ಸಿಎಂ ತವರು ಜಿಲ್ಲೆ ಮೈಸೂರಿನ ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದಲ್ಲಿನ ಸ್ಮಶಾನಕ್ಕೆ ಪಂಚಾಯಿತಿಯವರು ಊರಿನ ಕಸ ತಂದು ಹಾಕುವುದರಿಂದ ಗಬ್ಬು ನಾರುತ್ತಿದ್ದು ಗ್ರಾಮಸ್ಥರು ಹಿಡಿಶಾಪ ಹಾಕಿ ಧಿಕ್ಕಾರ ಕೂಗಿ ವಿರೋಧ ವ್ಯಕ್ತಪಡಿಸಿದರು.
ಪಂಚಾಯತಿಗೆ ಪಂಚಾಯತಿಗೆ ಪಿಡಿಒಗೆ ಪಿಡಿಒಗೆ ಸದಸ್ಯರುಗಳಿಗೆ ಅಧ್ಯಕ್ಷರಿಗೆ ಪಂಚಾಯತಿಗೆ.
ಕಟ್ಟೆಮಳಲವಾಡಿ ಪಂಚಾಯಿತಿಯ ಪಿಡಿಒ ಶ್ರೀಮತಿ ವಿಜಯಕುಮಾರಿ ಅವರು ಕಚೇರಿಯಿಂದ ಚೇರ್ ಬಿಟ್ಟು ಹೊರಕ್ಕೆ ಬರಲ್ಲ. ಅಧ್ಯಕ್ಷರಿಗೆ ಸಂಬಂಧಪಟ್ಟ ಸದಸ್ಯರಿಗೆ ಸಮಸ್ಯೆ ಬಗ್ಗೆ ಹೇಳಿದರೆ ತಲೆ ಕೆಡಿಸಿಕೊಳ್ಳಲ್ಲ.
ಪಂಚಾಯತಿಂದ ಏನೋ ಸವಲತ್ತು ಮಾಡ್ತಲ್ವಾ?
ಯಾವುದೋ ಸೌಲಭ್ಯ ಇಲ್ಲ ಇಲ್ಲಿ. ಇದು ಸ್ಮಶಾನ, ಸ್ಮಶಾನ ಅಲ್ವಾ, ಕ್ಲೀನಾಗಿರ್ಬೇಕು. ತಂದೆ ತಂದೆ ಹಾಕ್ತಾರೆ, ಮರ್ತಾರೆ, ಅದೊಂಥರ ಇದಾಗ್ಲಿ. ಇರೋದು ನಂದು ಏನು ಅಂದ್ರೆ ಕೋರಿಕೆ, ಇಲ್ಲಿ ಮಸಾನಗಟ್ಟೆಲೆ ಯಾವುದೇ ವ್ಯವಸ್ಥೆ ಇಲ್ಲ. ಇಲ್ಲಿ ಏನಾರ ಯಾರಾದ್ರು ತೀರೋಯ್ತು ಮರ್ತು ಅಂದ್ರೆ ಪ್ರತಿಯೊಬ್ಬರು ಬರ್ತಾರೆ, ಎಷ್ಟು ಜನ ಬರ್ತಾರೆ ಮರ್ತಾರೆ, ಕೂತ್ಕೊಳ್ಳೋಕೆ ಒಂದು ಜಾಗ ಇರಲ್ಲ. ಇನ್ನು ಕಸ ಕಡ್ಡಿಗಳ ಜೊತೆ ಮಾತಾಡೋಕ್ಕಾಗತ್ತ, ಕೂತ್ಕೊಳ್ಳೋಕ್ಕಾಗತ್ತ? ಅವೆಲ್ಲ ಕ್ಲೀನ್ ಮಾಡಿಸ್ಕೋಬೇಕು. ಅವೆಲ್ಲ ಕಾಂಪೌಂಡ್ ಕಟ್ಟಿ ಕಾಂಪೌಂಡ್ ಕಟ್ಟಿ ರೆಡಿ ಮಾಡಿ.
ಸಂಬಂಧಪಟ್ಟ ಮೈಸೂರಿನ ಜಿಲ್ಲಾ ಪಂಚಾಯಿತಿ ಸಿಇಒ ಶ್ರೀಮತಿ ಗಾಯತ್ರಿ ಅವರ ಗಮನಕ್ಕೆ ತರಲಾಗಿ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮದ ನಿವಾಸಿ ಮಹದೇವ ಆರೋಪಿಸುತ್ತಾರೆ.
ಕಟ್ಟೆಮಳೆ ಗ್ರಾಮದ ಇಲ್ಲಿ ನಮ್ಮ ಗೋರಿಮಾಳ ಮಸಣ ಅಂತಂದೇನಿದೆ, ಅಲ್ಲಿ ಊರೊಳಗಿಂದ ಕಸ ಕಡ್ಡಿಲ್ಲ ತಂದು ಗ್ರಾಮ ಪಂಚಾಯತ್ ಗಮನಕ್ಕೆಲ್ಲ ಕೊಟ್ಟಿವಿ. ಅವ್ರು ಏನು ತಲೆ ಕೆಡಿಸ್ಕೊತಾ ಇಲ್ಲ. ಊರೊಳಗಿಂದ ಗಲೀಜೆಲ್ಲ ತಂದು ಇಲ್ಲಿ ಸುರಿತಾರೆ. ಕೋಳಿ ಕೋಳಿ ಕಸ, ಕೋಳಿ ಪುಕ್ಕ ಪ್ರತಿ ಒಂದು ವಸ್ತುಗಳನ್ನು ತಂದಿದ್ರೆ ಗಬ್ಬಾಡುತ್ತದೆ. ಇಲ್ಲಿ ಪ ದೇವಸ್ಥಾನ ಅದೇ ಶಿವಂದು, ಈಶ್ವರ ಪಾರ್ವತಿ ದೇವಸ್ಥಾನ ಇದೆ ಶಿವಂದು. ಐನೂರು ಪೂಜೆ ಮಾಡೋಕ್ಕೆ ಮೂಗು ಮುಚ್ಕೊಂಡು ಪೂಜೆ ಮಾಡ್ತಾರೆ. ಐದುವರೆಗೆ ರಾತ್ರಿಗೆ ಐದು ಗಂಟೆ ಐದುವರೆ ಬಂದು ಪ ಬರ್ತಾರೆ ಪಾಪ ಅವರು. ಗಮನ ಏನೇ ಮಾಡೋ ಸ್ಮೆಲ್ಲು ಸ್ಮೆಲ್ಲು ಅಂತ ಅವರು ಪಾಪ ಹಿಂತಿಗಿತಾವ್ರೆ. ಇಲ್ಲಿ ಗ್ರಾಮದವ್ರು ಪಂಚಾಯತಿಗೆ ಎಲ್ಲ ಗಮನಕ್ಕೆ ಹಾಕಿದ್ರು ಅವ್ರು ಏನು ತಲೆ ಕೆಡ್ಸ್ಕೊತಾ ಇಲ್ಲ. ಗ್ರಾಮದವರು ಪಂಚಾಯತಿಯವರು ತಲೆ ಕೆಡ್ಸ, ಪಿ ಡಿ ಒ ಅಂತೂ ತಲೆ ಕೆಡ್ಸ್ಕೊಳಕ್ಕಿಲ್ಲ. ಯಾವುದೇ ದುಡ್ಡು ಕಾಸು ಬಂದರು ಸವಲತ್ತನ್ನು ಅವರೇ ಮೀಕೊಂಡು ಒಂದು ಸವಲತ್ತು ಸೌಲಭ್ಯ ಏನು ಮಾಡೋದು, ಊರಿಗೆ ಒಳ್ಳೇದು ಮಾಡೋದಂತ ಯಾವುದು ಗಮನಕ್ಕೆ ಹಾಕತ್ತಾ ಇಲ್ಲ. ಅವರು ಬಂದು ತಿರುಗಿ ನೋಡ್ ತಿರುಗಿ ನೋಡ್ತಾ ಇಲ್ಲ. ಇಷ್ಟೆಲ್ಲ ನಡೀತಾರೆ ಗ್ರಾಮದಲ್ಲಿ, ಯಾರು ಕೇಳ್ತಾರೂ ಇಲ್ಲ. ನೋಡಿ ಏನು ಈ ಸವಲ ಕಸ ಕಡ್ಡಿ ಹಂಗದೆ ನೋಡಿ, ಗಲೀಜು ಮೂಗು ಮುಚ್ಕೊಂಡು ತಿರುಗಬೇಕು. ಒಂದು ಬಟ್ಟೆ ಬರೆಯೋಕೆ ಒಗೆಯಕ್ಕೆ ಹೆಂಗಸರು ಮಕ್ಕಳು ಬರ್ತಾರೆ, ಎಲ್ಲ ಕೋಮ್ನವರು ಬರ್ತಾರೆ. ಎಲ್ಲ ಕೋಮ್ನವರು ಬಂದು ಮೂಗು ಮುಚ್ಕೊಂಡು ಹೋಗ್ತಾರೆ, ತೂ ತೂ ಅನ್ಕೊಂಡು ಬೈಕೊಂಡು ಹೋಗ್ತಾರೆ. ಅವ್ರಿಗೆ ಏನೇ ಗಮನ ಆದರೂ ಬೋದ್ರು ತಲೆ ಕೆಡ್ಸ್ಕೊಂಡ್ರೆ ಅವರು ತಿಕ್ಕ ಸೀಟ್ಕೊಂಡು ಅವರು ಕಾರ್ಯ ಮಾಡ್ಕೊಂಡು ಅವ್ರು ಬಂಗಾರ ಮಾಡಿಸ್ಕೊಂಡು ಹೋಯ್ತಾವ್ರೆ. ನೋಡಿ ಎಲ್ಲ ಹೆಂಗಸರು ಮಕ್ಕಳೆಲ್ಲ ಬರ್ತಾರೆ ಇಲ್ಲಿಗೆ ನೀರಿಗೆ ಬಟ್ಟೆ ಬರೆಯ ಸೆಣೆಯಕ್ಕೆ ಇದ ಪ್ರತಿಯೊಂದಕ್ಕೂ ಆ ಮೂಗು ಮುಚ್ಕೊಂಡು ತಿರುಗ್ತಾರೆ.
ಕಳೆದ ಬಾರಿ ನಾವು ಸುದ್ದಿ ಮಾಡಿದ್ವಿ, ಆಟೋ ಬತ್ತಲ್ಲ ಮನೆ ಒಳಗಂತ ಆರೋಪ ಮಾಡಿದ್ವಿ.
ಹಾಂ,
ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಆಟೋ ಹದಿನೈದು ಹೋದ್ರೆ ತಿರುಗೋ ಸರಿ ಬರ್ತದೆ. ಅವರು ಸರಿಯಾಗಿ ಬಿಲ್ ಕೊಟ್ಟರೆ ಹುಡುಗರು ಬರ್ತಾರೆ, ಡ್ರೈವರ್ಗಳು. ಅವರು ಪಾಪ ಅವ್ರಿಗೆ ಬಿಲ್ ಕೊಡೋಕ್ಕಿಲ್ಲ ಏನಿಲ್ಲ, ನಿಲ್ಲಿಸ್ಬಿಟ್ಟು ಹೊಂಟೋಯ್ತಾರೆ. ಆ ಒಂದು ತಿರುಗೋ ಸರಿ ಆಟೋ ಬರೋದು ಊರಳಿಕೆ.
ಆ, ಕಸ ಕಡ್ಡಿ ತುಂಬಿಕೊಂಡು ಅವರೇ ಮಾಡ್ದೆ ಬೇಕಾಬಿಟ್ಟು ಇಲ್ಲಿ ಸುರ್ಬಿಟ್ಟು ಹೋಗ್ತಾರೆ. ಅವ್ರವ್ರ ಘಟಕ ಅದೇ ಘಟಕಕ್ಕೂ ಹೋಗಕ್ಕೆ ಆಗ್ತಾಯಿಲ್ಲ. ಕಸ ಕಡ್ಡಿ ಎಲ್ಲನೂ ಬಂದು ಬಂದು ಸುರಿಯೋದು, ಇಲ್ಲಿ ಅಲ್ಲೊಂದು ಬಿಲ್ ಮಾಡ್ಕೊಳ್ಳೋದು, ಇಲ್ಲೊಂದು ತುಂಬಿಸ್ಬಿಟ್ಟು ಇಲ್ಲೊಂದು ಬಿಲ್ ಮಾಡ್ಕೊಳ್ಳೋದು.
ಇನ್ನು ಈ ಸ್ಮಶಾನದ ಮೂಲಕ ಲಕ್ಷ್ಮತೀರ್ಥ ನದಿಗೆ ಗ್ರಾಮಸ್ಥರು ಬಟ್ಟೆ ತೊಳೆಯಲು ಹೋಗುವ ಮಹಿಳೆಯರು, ಈಶ್ವರ ದೇವಸ್ಥಾನಕ್ಕೆ ಪೂಜೆ ಮಾಡುವ ಪೂಜಾರಿ ಸೇರಿದಂತೆ ಸಾರ್ವಜನಿಕರು ಮೂಗು ಮುಚ್ಚಿ ತಿರುಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಹಾಗೂ ಗ್ರಾಮಸ್ಥರು ಗ್ರಾಮದ ಸಾರ್ವಜನಿಕರಿಗೆ ಡೆಂಗು ಬರುವ ಸಾಧ್ಯತೆ ಇದೆ ಎಂದು ದೂರಿದ್ದಾರೆ.
ಕಡಬಳ ಗ್ರಾಮದಲ್ಲಾದ್ರೆ ಪಂಚಾಯತ್ ತಂದು ಕಸ ಎಲ್ಲ ಊರು ಕಸ ಎಲ್ಲ ತಂದು ಸುರಿತಾವ್ರೆ. ಊರು ಕಸ ತಂದು ಅದು ಪಂಚಾಯತರೇ ಇದು ಅವ್ರಿಗೆ ಕೇಳಬೇಕು ಅಂತ ಅಂತಲ್ಲಿ ಅವರೇ ಬಂದು ತಂತಿದಿಲ್ಲ ಇದು ಸುರಿತಾರೆ, ರೋಡಿಗೆಲ್ಲ ಸುರಿತಾವ್ರೆ. ಈ ಕೋಳಿದು ಸ್ವತಃ ದನಗಳು, ಈ ನಾಯಿ ನರಿಗಳು ಎಲ್ಲ ಸ್ವತಃ ತಂದು ರೋಡ್ ರೋಡ್ಗೆ ಹಾಕ್ತಾರೆ. ಒಂದು ಒಳ ಕಡೆಗೆ ದೇವಸ್ಥಾನಕ್ಕೆ ಹೋಗಕ್ಕಂತ ಜಾಗನೇ ಇಲ್ಲ. ತಿರ್ಗಾಡಕ್ಕೆ ಹೋದ್ರೆ ಒಂದು ಒಂದು ವಾಮಿಟ್ ಬಂದಂಗಾಯ್ತದೆ. ಈ ಥರ ಎಲ್ಲ ಮಾಡ್ತಾ ಇದ್ದು ಹೇಳೋ ಪಂಚಾಯತ್ರಿಗೆ ಹೇಳಿದ್ರೆ ಪಿ ಡಿ ಆಗಲಿ, ಅಧ್ಯಕ್ಷರುಗಳಾಗಲಿ, ಸದಸ್ಯರುಗಳಾಗಲಿ ಯಾರೇ ಇಲ್ಲಿ ಇಲ್ಲಿ ಬಂದು ಕೇಳೋಂತಾರೆ ಅವರೇ ಬಂದು ಸುರ್ಸಾರ ಹೊರತು ಅವ್ರ ತಂದು ಸುರ್ಸಾರ ಹೊರತು ಅವರು ಕ್ಲೀನ್ ಮಾಡಿ ಅಂತ ಯಾರಿಗೂ ಅವ್ರು ಹೇಳ್ತಾಯಿಲ್ಲ.
ನೀವು ಒಂಚೂರು ಹಂಗೆ ಮಾತಾಡ್ತಾ ಮಾತಾಡ್ತಾ.
ಯಾರು ಹೇಳಕ್ಕೆ ಹೋದವ್ರಿಗೆ ಅವ್ರ ಮೇಲೆ ಅವ್ರ ಮೇಲೆ ಬೀಳ್ತಾರೆ. ಅಲ್ಲೇ ರೋಡಂತೂ ಸುರಿತಾರೆ. ರೋಡಂತೂ ಸುರಿದಾಗ ಯಾರು ಅಲ್ಲೊಬ್ಬ ಫೋಟೋ ಹೊಡ್ಕೊಂಡು ಅಲ್ಲೊಂದು ಬಿಲ್ ತಗೊಂಡು ತಿರ್ಗಿ ಇಲ್ಲಿ ತಂದು ಸುರಿತಾರೆ. ಇಲ್ಲಿ ಯಾರ ಬಂದು ಇಲ್ಲಿ ಬಂದು ಬಂದು ಫೋಟೋ ಹೊಡ್ಕೊಂಡು ಇಲ್ಲಿ ಕೇಳಿದ್ರೆ ಇಲ್ಲಿ ತಗೊಂಡು ಇನ್ನೊಂದು ಜಾಗ ಗುಂಡಿ ತಗೊಂಡು ಸುರಿಯಕ್ಕೆ ಹೋಯ್ತಾರೆ. ಕೇಳೋ ಗಂಟೆ ಯಾರ ಮಾಡೋಕ್ಕಿಲ್ಲ. ಮಾಡಿದ್ರು ನಾವು ಕೇಳಿದ್ರು ಕೂಡ ಅವ್ರಿಗೆ ಅವ್ರ ಮೇಲೆ ಜಗಳಕ್ಕೆ ಹೋಯ್ತಾರೆ. ಈ ಥರ ಎಲ್ಲ ಮಾಡ್ತಾವ್ರೆ. ಇದನ್ನು ಹೇಳೋ ಕೇಳೋ ಅಂತ ಯಾರು ಉತ್ತರಲ್ಲ. ಪೀಡ ಕೂಡ ಹೇಳಿದ್ರೆ ಪೀಡ ಕೊಡೋದಕ್ಕೆ ತಲೆಗೆಡ್ಸತ್ತಲ್ಲ. ಈ ಥರ ನಾವು ಅದು ಊರಲ್ಲಿ ಈ ನಮ್ಮೂರಲ್ಲಿ ಈ ಥರ ಮಾಡ್ತಾರಲ್ಲ, ಬೇರೆ ಕಡೆ ಈ ಥರ ಮಾಡ್ತಾರೆ ನಮಗಂತೂ ಗೊತ್ತಾಯ್ತಾ ಇಲ್ಲ. ಈ ಊರ್ಲಂತೂ ಅಷ್ಟು ಗಲೀಜು ಯಾವ ಊರ್ಲೂ ಮಾಡ್ತಾ ಇಲ್ಲ. ಆದರೆ ಮಾರ್ಚ್ ಫ್ಯಾಕ್ಟ್ರಿ ಕೂಡ ತತ್ತಿ ತತ್ತಿ ತೆಂಗಿನ ಗರಿಗಳು, ಮೊಟ್ಟೆಗಳು ರೋಡ್ಗೆ ತಂದು ಸುರಿತಾರೆ. ಕೇಳಕ್ಕೆ ಹೋದ್ರೆ ಅವ್ರು ಬಂದು ಬಾಯಿ ಬಂದು ಅವರೇ ಬೈ ಬರ್ತಾರೆ. ಇದನ್ನ ಕೇಳಂತಾರೆ ಯಾರು ಕೇಳಕ್ಕೆ ಹೋದ್ರೆ ಪಂಚಾಯತ್ ಯಾರಿಗೆ ಅಧ್ಯಕ್ಷರುಗಳು ಸಹ ದುಡ್ಡು ಕಾಸು ಕೊಟ್ರೆ ಅಷ್ಟಕ್ಕೆ ಸುಮ್ಕತಾರೆ ಅವರು. ಈ ಥರ ಎಲ್ಲ ಮಾಡ್ತಾವ್ರೆ. ನಾವು ಯಾರನ್ನೂ ಇದು ಪಂಚಾಯತ್ ಕೇಳ್ದ ಇನ್ಯಾರನ್ನ ಕೇಳೋದ ಕೇಳಕ್ಕೆ ಹೋದ ಮೇಲೆ ಜಗಳಕ್ಕೆ ಬರ್ತಾರೆ. ನಾವು ಇನ್ಯಾರು ಕೇಳೋದ ನೀವೇ ನಮಗೆ ಈ ನ್ಯಾಯ ನಮಗೆ ದೊರಕಿಸ್ಕೊಡಿ. ಫಸ್ಟು ಈ ಕೋಳಿ ಕಸ ಫಸ್ಟು ಕೋಳಿ ತಂದು ಪುಕ್ಕತ್ತೆಲ್ಲ ಬಂದು ರೋಡ್ ಸುರಿತಾರೆ.
ಎಲ್ಲ ಲೆಟರ್ನೆಲ್ಲ
ಈರುಳ್ಳಿ, ಬೆಳ್ಳುಳ್ಳಿ ಇವೆಲ್ಲಾನು ತಂದು ರೋಡ ಸುರಿತಾರೆ. ಗಬ್ಬು ವಾಸನೆಯಿಂದ ತಿರುಗಾಡೋದು ಆಯ್ತಾ ಇಲ್ಲ.
ಕೋಳಿ ಅಂಗಡಿ.
ಇಲ್ಲ ಇವ್ರ ಕಡೆಯಿಂದ ಊರಲ್ಲಿ ಇವ್ರು ಹಾಳು ಮಾಡ್ಬೇಕಂತ ಪಂಚಾಯತ್ ಗೆದ್ದಾರ ಅಂತ ಗೊತ್ತಿಲ್ಲ, ಇಲ್ಲ ಒಳ್ಳೆ ಮಾಡ್ಬೇಕಂತ ಗೆದ್ದಾರ ಅಂತ ಗೊತ್ತಾಯ್ತಾ ಇಲ್ಲ. ಇವ್ರು ಗೆದ್ದ ಮ್ಯಾಕೆ ನಮಗೆ ಇಲ್ಲಿ ಯಾವ್ದು ನಮಗೆ ಅನುಕೂಲ ಅಂತಿಲ್ಲ. ದೇವಸ್ಥಾನಕ್ಕೆ ಹೋಗೋದು, ಶಿವರಾತ್ರಿ ಸಹ ದೇವಸ್ಥಾನಕ್ಕೆ ಒಳಗೆ ಹೋಗಂತೂ ಆಯ್ತಾ ಇಲ್ಲ. ಹೆಂಗಸ್ರ ಮಕ್ಕಳು ಬಂದ್ರಲ್ಲ ಹಿಂತಿರುಗಿ ಹೋಯ್ತಾ ಗೊತ್ತವ್ರೆ.
ಸರ್, ನಿಮ್ಮ ಪಿ ಡಿ ಒ ಅಧ್ಯಕ್ಷರಿಗೆ ಯಾರಿಗೂ ಹೇಳಿಲ್ವಾ ನೀವು ಪಂಚಾಯತಿಗೆ ಹೋಗಿ?
ಪಿ ಡಿ ಒ ಪಿ ಡಿ ಒಗೆ ಅಧ್ಯಕ್ಷರಿಗೆ ಹೇಳಿದ್ರೆ ಅವ್ರು ತಲೆನೆತ್ತ ಬಗ್ಗೆ ಗ್ರಾಮಕ್ಕೆ ತಗೋತಾ ಇಲ್ಲ. ಹೇಳ್ದಾಗ ಹ್ಞೂ ಅಂತ ಮಾತ್ರ ಅಂತಾರೆ ಅಷ್ಟೇ, ಇನ್ನು ತಿರುಗಿ ಕೂಡ ನೋಡಕ್ಕಿಲ್ಲ. ಕೇಳಿದ್ರೆ ಆಮೇಲೆ ಒಂದ್ಸತಿ ನೀರು ಪರ್ ತುಂಬ ಕಡೆ ಕೇಳಿದ್ರೆ ಆಯ್ತು ನಾ ಸಮಾಧಿಲ್ಲ ಅಂತ ಅವ್ರು ಅಂತಾರೆ. ಕೇಳೋಕೆ ಹೊರತು ಬೇ ಬೇಜವಾಬ್ದಾರಿ ಮಾಡ್ರ ಹೊರತು ಈ ಥರ ಈ ಥರ ನಮ್ಗೆ ಯಾವ್ದೋ ಅನುಕೂಲ ಅನುಕೂಲ ಅಂತಂದ್ರೆ ಇಲ್ಲಪ್ಪ ಒಂದು ಪಂಚಾಯತಿ ಕಡೆಯಿಂದ.